ಬ್ಲಾಸ್ಟ್ ಆಗಿರ್ಬೋದು, ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ಅಂತಕ್ಕಂಥದ್ದು ಅಲ್ಲಿ ಪೊಲೀಸ್ನವರ ವರದಿ ಮತ್ತೆ BBMP ಅವರ ವರದಿನೂ ಕೂಡ ಅದೇ ಇದೆ.
ಫಾರೆನ್ಸಿಕ್ ಎಲ್ಲ.
ಇಲ್ಲಿ ಇದು ಒಂದು ವರಾಂಡ, ಚಿಕ್ಕ ಚಿಕ್ಕ ಮನೆಗಳಿದ್ದಾವೆ. ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಬಡವರು. ಇಮಿಡಿಯೇಟ್ ಆಗಿ ಮಹೇಶ್ವರ ರಾವ್ ಹೇಳಿದ್ದೀನಿ, ಕೂಡ್ಲೆ ಅವನ್ನೆಲ್ಲ ರಿಪೇರಿ ಮಾಡ್ಕೊಡ್ಬೇಕು, ಮನೆಗಳನ್ನೆಲ್ಲ ರಿಪೇರಿ ಮಾಡಬೇಕು ಅಂತ. ಮತ್ತೆ ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ, ಸುಮಾರು 9 ಜನ ಇಂಜೂರ್ಡ್ ಆಗಿದ್ದಾರೆ, ಒಂದು ಡೆತ್ ಆಗಿದೆ 10 ವರ್ಷದ್ದು. ಅದು ಪಕ್ಕದ ಮನೆ,
ದಯವಿಟ್ಟು ಸುಮ್ಮನಿರೋಣ.
ಪಕ್ಕದ ಮನೆ. ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ. ಅವನ ಗಂಡ ಹೆಸರೇನು?
ಗಂಡ ಹೆಸರು ಗೊತ್ತಾಗ್ಲಿಲ್ಲ ಸರ್ ಅವರು.
ಗಂಡ ಹೆಸರೇನೆ?
ಗಂಡನ ಹೆಸರು ಗಂಡ ಅಯ್ಯಪ್ಪ ಅಯ್ಯಪ್ಪ.
ಅಯ್ಯಪ್ಪ ಅಯ್ಯಪ್ಪ.
ಅಯ್ಯಪ್ಪ.
ಅವ್ರ ಗಂಡ
ಕಸ್ತೂರಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ. ಇವ್ರಿಗೆ ಬರ್ನ್ ಆಗಿದೆ, ಬರ್ನ್.
ಮರಣ.
ನರಸಮ್ಮ ಸಂಜಯ್ ಗಾಂಧಿ 50 ವರ್ಷ, ಸಬ್ರೀನಾ ಬಾನು
ಸಂಜಯ್ ಗಾಂಧಿ.
35 ವರ್ಷ ಸಂಜಯ್ ಗಾಂಧಿ. ಮುಬಾರಕ್ ಅನ್ನೋದು ಸತ್ತೋಗಿರೋರು, ಮುಬಾರಕ್ ಅಂತಕ್ಕಂಥವ್ರು ಸತ್ತೋಗಿರೋರು.
ಮಗು. ಮಗು ಸರ್.
ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು, ಅಲ್ಲಿ ಸತ್ತೋಗಿದ್ದಾರೆ. ಫಾತಿಮಾ ಸಂಜಯ್ ಗಾಂಧಿ, ಇದು ಕಯಾಲ ಇಂದಿರಾ ಗಾಂಧಿ ಆಸ್ಪತ್ರೆ. ಸುಬ್ರಹ್ಮಣಿ 62 ವರ್ಷ, ಅಗಡಿ ಆಸ್ಪತ್ರೆ. ಶೇಖ ನಜೀದುಲ್ಲಾ 37 ವರ್ಷ, ನಿಮಾನ್ಸ್ ಆಸ್ಪತ್ರೆ. ಪ್ರಮೀಳಾ 38 ವರ್ಷ, ಸಂಜಯ್ ಗಾಂಧಿ ಆಸ್ಪತ್ರೆ. ರಾಜೇಶ್ 40 ವರ್ಷ, ಸಂಜಯ್ ಗಾಂಧಿ ಆಸ್ಪತ್ರೆ. ಸೊ ಒಟ್ಟು 10 ಜನ, ಒಬ್ಬರು ಸತ್ತೋಗಿದ್ದಾರೆ, 9 ಜನ ಇಂಜೂರ್ಡ್ ಆಗಿದ್ದಾರೆ. ಒಬ್ಬರು ಮುಬಾರಕ್ ಅನ್ನೋರು ಸತ್ತೋಗಿದ್ದಾರೆ.
ಮಗು.
ಅವರಿಗೆ ಅವ್ರ ಮನೆ ಕುಟುಂಬದವರಿಗೆ, ಮುಬಾರಕನ ಅದು ಸತ್ತೋಗಿದ್ದಾರಲ್ಲ, ಅವ್ರ ಕುಟುಂಬದವ್ರಿಗೆ 5 ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ.
ಸಾವನಾಗಿರೋ ಸಾವಾಗಿರೋ
ಗಾಯಾಳುಗಳಿಗೆ ಎಲ್ಲ ನಾವೇ ಅದ ಚಿಕಿತ್ಸೆ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಒಂದು.
ಚಿಕಿತ್ಸೆ.
ಮತ್ತೆ ಆ ಬರ್ನ್ ಆಗಿದೆಯಲ್ಲ ಅವ್ರದ್ದು ಕೂಡ ಅವೆಲ್ಲ ಪೂರ ಖರ್ಚೆಲ್ಲ ನಾವೇ ನೋಡ್ಕೋತೀವಿ, ಕಸ್ತೂರಮ್ಮ ಅಂತ ಮನೆಯವಳು. ಸೊ ಅದು ಪಕ್ಕದ ಮನೆಗಳೆಲ್ಲ ಒಂದು 14 ಮನೆಗಳು, 13 ಮನೆಗಳು, 13 ಮನೆಗಳು ಡ್ಯಾಮೇಜ್ ಆಗಿದ್ದಾವೆ.
13.
ಅದೆಲ್ಲ ಕೂಡಲೇ ರಿಪೇರಿ ಮಾಡಿ ಅದನ್ನ ಮಾಡಿಸ್ಕೊಡ್ತಕ್ಕಂಥ ಕೆಲಸ
ಸರ್ಕಾರದಿಂದ.
ಆ?
ಬಿದ್ದೋಗಿರೋದನ್ನ ಕಟ್ಸ್ಕೊಡೋದು.
ಬಿದ್ದೋಗಿರೋ ಮನೆಗಳನ್ನೆಲ್ಲ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್, ಕಸ್ತೂರಮ್ಮ ಅವ್ರಿಗೆ ಏನಾದ್ರು ಪರಿಹಾರ ಕೊಡ್ತೀರಾ ಸರ್?
ಈಗ ಮೇಜರ್ ಡ್ಯಾಮೇಜ್ ಆಗಿದೆಯಲ್ಲ, ಅದನ್ನು ಕಟ್ಟಿಸ್ಕೊಡ್ತೀರಾ ಸರ್?
ಕಸ್ತೂರಮ್ಮ ಅವ್ರಿಗೆ ಏನಾದ್ರು ಪರಿಹಾರ ಕೊಡ್ತೀರಾ? ಯಾಕಂದ್ರೆ ತುಂಬಾ ದೊಡ್ಡ ಮಟ್ಟದಲ್ಲಿ ಗಾಯ ಆಗಿದೆ.
ನೋಡೋಣ, ಈಗ ಇಂಜುರಿ ಆಗಿದೆ, 30% ಆಗಿದೆ ಅಂತ ಬದುಕೊಳ್ತಕ್ಕಂಥ ಸಾಧ್ಯತೆ ಇದೆ, ಬದುಕ್ತಕ್ಕಂಥ ಸಾಧ್ಯತೆ ಇದೆ.
ಸರ್, ಘಟನೆಗೆ
ಆ ಯಮನ
ಸರ್, ಘಟನೆಗೆ ಕಾರಣ ಏನ್ ಕಂಡು ಬರ್ತದೆ ಸರ್ ಮೇಲ್ನೋಟಕ್ಕೆ?
ಅದಕ್ಕೆ ಈಗ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು, ಫೈನಾನ್ಸ್, I mean ಇವರು ಫೈರ್ ಡಿಪಾರ್ಟ್ಮೆಂಟ್ ಅವರು, ಆಮೇಲೆ SDRF,
ಮತ್ತೆ bomb squad.
Sir, ಒಂಚೂರು ಈ ಕಡೆ sir.
Bomb squad, bomb squad.
Bomb squad.
Home department ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ.
sir, ಒಂಚೂರು ಈ ಕಡೆ ಸರ್.
ಆ ಡೆಬ್ರಿಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಗೊತ್ತಾಗುತ್ತೆ.
ಸರ್, ಒಂಚೂರು ಈ ಕಡೆ ಸರ್.
ಹಾ ಹಾ
ಡೆಬ್ರಿಸ್ ಎಲ್ಲ ಬಿದ್ದ್ಬಿಟ್ಟಿದಾವಲ್ಲ, ಆ ಡೆಬ್ರಿಸ್ ಎಲ್ಲ ಕ್ಲಿಯರ್ ಆದ್ಮೇಲೆ ಇವರು ಏನು ಒಪಿನಿಯನ್ ಕೊಡ್ತಾರೆ ಅದ್ರ ಮೇಲೆ.
ಹಾ ಹಾ.
ಈಗ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗಿದೆ.
ಸರ್, ಸರ್ಕಾರದಲ್ಲಿ.